Audio Jungle.
Raichur Yadgir ನೂತನ ಸಂಸದರಾಗಿ ಆಯ್ಕೆಯಾಗಿರುವ ಜಿ ಕುಮಾರ್ ನಾಯಕ್ ಪ್ರಪ್ರಥಮವಾಗಿ ಇಂದು ಹಟ್ಟಿ ಚಿನ್ನದ ಗಣಿ ಪಟ್ಟಣಕ್ಕೆ ಆಗಮಿಸುವ ಮೂಲಕ ಹಟ್ಟಿ ಚಿನ್ನದ ಗಣಿ ಕಂಪನಿಯಲ್ಲಿ ಮೊನ್ನೆಯಷ್ಟೇ ನಡೆದ ಘಟನೆಯಲ್ಲಿ ಮೃತಪಟ್ಟ ಮೌನೇಶ್ ಕಾರ್ಮಿಕನ ಮನೆಗೆ ಭೇಟಿ ನೀಡುವ ಮೂಲಕ ಕುಟುಂಬದ ಸದಸ್ಯರಿಗೆ ಸಾಂತ್ವನ ಹೇಳಿ ಕುಟುಂಬಸ್ಥರಿಗೆ ಧೈರ್ಯವನ್ನ ತುಂಬಿದ್ದಾರೆ. ಒಬ್ಬ ಹಟ್ಟಿ ಚಿನ್ನದ ಕಂಪನಿಯ ಕಾರ್ಮಿಕನನ್ನ ಕಳೆದುಕೊಂಡು ಮನಸ್ಸಿಗೆ ತುಂಬಾ ದುಃಖವಾಗಿದೆ. ಭಗವಂತ ಅವರ ಆತ್ಮಕ್ಕೆ ಚಿರಶಾಂತಿ ನೀಡಲಿ ಎಂದು ಆ ದೇವರನ್ನು ಪ್ರಾರ್ಥಿಸುವೆ ಮತ್ತು ಅವರ ಕುಟುಂಬದ ಮಕ್ಕಳಿಗೆ ಮುಂದಿನ ದಿನಮಾನಗಳಲ್ಲಿ ಯಾವುದೇ ರೀತಿಯ ಸಹಾಯ ಬೇಕಾದರೂ ನನ್ನಿಂದ ಪಡೆಯಬಹುದು ಎಂದು ಕುಟುಂಬಕ್ಕೆ ಧೈರ್ಯವನ್ನ ತುಂಬಿದ್ದಾರೆ. ಹಟ್ಟಿ ಚಿನ್ನದ ಗಣಿ ಕಂಪನಿಯಲ್ಲಿ ಮೃತಪಟ್ಟ ಕಾರ್ಮಿಕನ ಕುಟುಂಬದ ಮನೆಗೆ ಭೇಟಿ ನೀಡಿದ ಮೊದಲ ಸಂಸದರು ಇವರಾಗಿದ್ದಾರೆ. ಇಲ್ಲಿಯವರೆಗೆ ಹಲವಾರು ಜನ ಕಾರ್ಮಿಕರು ತಮ್ಮ ಪ್ರಾಣವನ್ನ ಕಳೆದುಕೊಂಡರೂ ಸಹ ಈ ರೀತಿ ಯಾವ ನಾಯಕರು ಮನೆಗೆ ಭೇಟಿ ನೀಡಿರುವ ಉದಾಹರಣೆಯೇ ಇಲ್ಲ. ಅವರ ವ್ಯಕ್ತಿತ್ವದಿಂದ ಜನಮೆಚ್ಚಿದ ನಾಯಕನಾಗಿದ್ದಾರೆ ಜಿ ಕುಮಾರ್ ನಾಯಕ್.
ಲಿಂಗಪ್ಪ ಇಲ್ಲೇ.
ಸ್ವಲ್ಪ ಸ್ವಲ್ಪ
ದೊಡ್ಡ.
ಹಿಂದಕ್ಕೆ ಬರ್ರಿ. ಹಾಂ, ಸ್ವಲ್ಪ ಇಲ್ಲಿ ಬಂದ್ಬಿಟ್ರಿ ಹೆಣ್ಮಕ್ಳು ಬರ್ರಿ ಬರ್ರಿ ಮನೆಯವ್ರು ಬರ್ರಿ.
ಈ ಕಡೆ ಬರ್ರಿ, ಈ ಕಡೆ ಬರ್ರಿ ಸರ್. ಹಾಗೆ.
ಸ್ವಲ್ಪ ಅಣ್ಣ, ಸರ್ ಸ್ವಲ್ಪ ಸೈಡ್ ಅಣ್ಣ, ಮೊಬೈಲ್ ತೆಗೀರಿ, ಮೊಬೈಲ್ ತೆಗೀರಿ, ಒಂದು ನಿಮಿಷ ಮೊಬೈಲ್ ತೆಗೀರಿ. ಓಕೆ ಓಕೆ.
ಅದೇ ನಿಮ್ಮ ಇಡೀ ಕರೆದೆಲ್ಲ ಮಾತಾಡಿ ಹೇಳ್ತೀವಿ. ಅವಾಗ ಏನು ಮಾತು ಕೊಟ್ಟರೆ ಅದು ಮಾತು ನಾವು ಹೇಳಿದ್ವಲ್ಲ, ಪ್ರಕಾರ ಮಾಡಿಸ್ತೀವಿ.
ನಮ್ಮ ಹಟ್ಟಿಯಿಂದ ಎಲ್ಲ ಕೊಟ್ಟಿದ್ದಾರೆ ಸರ್, ಕಂಪನಿಯಿಂದ ಕೊಟ್ಟಿದ್ದಾರೆ.
ಕೊಟ್ರ ಸರ್, ಕೊಟ್ರೆ ಸರ್. ಇನ್ನು ಐದು ಲಕ್ಷ ರೂಪಾಯಿ ಎಕ್ಸ್ಟ್ರಾ ಅದು ಇನ್ನ ಕಮಿಟಿಗೆ ಕೊಡ್ಬೇಕು ಸರ್.
ಇನ್ನು ಓಕೆ
ಅದು ಒಂದು ಆತು ಸರ್. ಇನ್ನೊಂದು ಮ್ಯಾಗ ಹಾಕಂದ್ರೆ ಮ್ಯಾಗ ಹಾಕಕ್ಕೆ ಕೇಳಿವಿ ಡ್ಯೂಟಿಗೆ
ಓಕೆ ಓಕೆ ಗೊತ್ತಾಯ್ತು.
ಅವತ್ತು ಸಾಹೇಬ್ರು ಸರ್ ಮಾತಾಡಿ ಇ ಡಿ ಸಾಹೇಬ್ರಿಗೆ ಹೇಳ್ಯಾರ ಸರ್, ಮೇಲೆ ಹಾಕಂತೇಳಿ, ಇಂಜಿನಿಯರಿಂಗ್ ಡಿಪಾರ್ಟ್ಮೆಂಟ್ ಹಾಕಂತ ಹೇಳ್ಯಾರ ಸಾಹೇಬ್ರು.
ಆಯ್ತು ಆಯ್ತು
ಹುಡುಗಿರಿ ಸಾಹೇಬ್ರು ಮಾತಾಡಿ ಹೇಳ್ಯಾರ.
ಆಯ್ತು ಆಯ್ತು, ನಾನು ಮಾತಾಡ್ತೀನಿ ಸರ್, ಕೇಳಿ ಮಾತಾಡ್ತೀನಿ.
ತಾವು ಒಂದು ಸ್ವಲ್ಪ ಮಾತಾಡಿ ಹೇಳ್ಬಿಡ್ರಿ. ಇ ಡಿ ಅವ್ರು ಅದಾರ ಸರ್ ಈಗ.
ಕರೆದು ಹೇಳಿ.
ಇ ಡಿ ಅವ್ರಿಗೆ ಅಲ್ಲೇ ಗೆಸ್ಟ್ ಹೌಸ್ನಾಗ ಮಾತಾಡಿ ಹೇಳ್ಬಿಡ್ರಿ ಸರ್ ದಯವಿಟ್ಟು.
ಆಯ್ತು. ಆಯ್ತು.
ಅದೇ ಸ್ವಲ್ಪ ಗ್ಯಾರೇಜಿಗೆ ಹಾಕಂತ ಹೇಳಿ.
ಹಾಂ,
ಓಕೆ.
ಬಡ ಕುಟುಂಬ ಸರ್.
ಅವ್ರು ಈಗ ಚೇರ್ಮನ್ ಸರ್ ಮನೆ
ಏನು ಓದಿದೀಪ್ಪ ನೀನು?
Sir S L C
S S L C. ನೀವು ಚಿಕ್ಕವ್ರು ಏನು ಮಾಡ್ತಾ ಇದ್ದಾರೆ?
ಅವನು ಏಟ್
ಓಕೆ
ಸರ್.
ಅವಳು ಡಿಗ್ರಿ
ಮಗಳು ಡಿಗ್ರಿ ಮಾಡ್ತೀವಿ. ಇವ್ರು ಮೂವರೇ ಸರ್.
ಓದ್ಬೇಕಮ್ಮ, ಕಂಟಿನ್ಯೂ ಮಾಡಬೇಕು.
ಸರ್, ಅವರು ಚೇರ್ಮನ್ ಸರ್ ಬಂದಿದ್ರಲ್ಲ ಸರ್, ಅವ್ರು ಐದು ಲಕ್ಷ ರೂಪಾಯಿ ನಾವು ನಮ್ಮ ಕಡ್ಲಿದ್ದ ಕೊಡ್ತೀವಿ ಪರಿಹಾರ ಅಂತ ಅಷ್ಟೇ ಅಂದರು. ಮತ್ತೆ
ಇಲ್ಲ, ಬೋರ್ಡ್ ಇಟ್ಕೊಡು.
ಬೋರ್ಡ್ನಾಗ ಇಡಿ ಸರ್.
ಇಪ್ಪತ್ತು ಲಕ್ಷನ ಎಕ್ಸ್ಟ್ರಾ ಕೆಳಂಗ್ ಮಾಡಿ ಹೇಳಿವಿ. ಅದು ಆಗಲ್ಲ ಅಂದ್ರೆ ಐದು ಕೊಡ್ತೀವಿ ಅಂತ.
ಸರ್, ಬೋರ್ಡ್ನಾಗ ಇಡ್ತೀವಿ, ಆಗಿಲ್ಲ ಅಂದ್ರೆ ನಾನು ಕೋಶಿಶ್ ಮಾಡಿ ಕೊಡಿಸ್ತೇನೆ ಅಂತ ಹೇಳ ಸರ್. ತಾವೊಂದ್ ಸ್ವಲ್ಪ ಬೋರ್ಡ್ನಾಗ ಮಾತಾಡಿ, ಪಿ ಡಿ ಅವರಿಗೆ, ಎಮ್ ಡಿಗೆ ಮಾತಾಡ್ರಿ ಸರ್. ತಾವು ಮಾತಾಡಿದ್ರೆ ಆತು ಸರ್. ಬಡ ಬಡ ಕುಟುಂಬ ಆಯ್ತು ಸರ್, ಸ್ವಲ್ಪ ಹೆಲ್ಪ್ ಮಾಡ್ರಿ ಸರ್ ಆದಷ್ಟು.
ಎಷ್ಟು ವರ್ಷ ಸರ್ವಿಸ್ ಮಾಡಿದ್ರಪ್ಪ?
ಹದಿಮೂರು ವರ್ಷ, ಹದಿಮೂರು ಹದಿನಾಲ್ಕು ವರ್ಷ. ಕ್ಯಾಜುವಲ್ ಏಳು ಎಂಟು ವರ್ಷ ಕ್ಯಾಜುವಲ್ ಎಲ್ಲ ಕೂಡಿ ಇಪ್ಪತ್ತು ವರ್ಷ.
ಎರಡ್ ಸಾವಿರದ ಎರಡರಲ್ಲಿ ದಿನಗೂಲಿ ಸೇರಿದೆ ಸರ್. ಹತ್ತು ವರ್ಷ ಕೆಲಸ ಮಾಡಿದ್ಮೇಲೆ ಅಪಾಯಿಂಟ್ ಆಗ ಈಗ ಮತ್ತೆ ಸರ್ವಿಸ್.
ಎಲ್ಲ ಕೆಲಸ ಮುಗಿಸಿ ಹೋಗ್ತಾ ಇದ್ರಂತಲ್ಲ?
ಇಲ್ಲ ಸರ್.
ಮೂರು ಗಂಟೆಗೆ ಆಗಿದೆ ಸರ್, ಮೂರು ಗಂಟೆ ರಾತ್ರಿ.
ಬೆಳಗ್ಗೆ ನಾಲ್ಕು ಮಂದಿ ಏನು ಸೀರಿಯಸ್ ಇರ್ಬೇಕಲ್ಲ ಸರ್ ಅಲ್ಲಿ?
ಇಲ್ಲ, ಆರಾಮಾಗಿ ಆರಾಮಾಗಿ ಆರಾಮಾಗಿ
ರಿಕವರ್ ಆಗಿರಲ್ಲ.
ಇದೊಂದೇ ಸ್ಪಾಟ್ ಆಗಿ ಅಲ್ಲೇ ಡೆತ್ ಆಗಿರೋದು, ಅಣ್ಣ ಒಳಗಡೆ ಆಗಿರೋದು.
ಕೈ, ಕಾಲು.
ಎರಡ್ ಸಾವಿರದ ಎಂಟುನೂರ ಡ್ಯೂಟಿ ಇರೋದು.
ಅಲ್ಲಿ ಆದ ತಕ್ಷಣ ನನಗೆ ಫೋನ್ ಮಾಡಿದ್ರು, ಬಹಳ ಬೇಜಾರಾಗಿಲ್ಲ
ಇಲ್ಲ ಸರ್, ಸ್ಟೇಟಸ್ ಇಟ್ಟಿದ್ರಿ ನಮಗೆ.
ಹಚ್ಚಿಲ್ಲ ಸರ್. ಇವರೇ ಸರ್ ಮಾತಾಡಿದ್ರು, ಅವ್ರ ಅಣ್ಣ ಸರ್. ಅವತ್ತು ಬೆಳಗ್ಗೆ ಮಾತಾಡಿದ್ರು.
ನಾವೇ ಸರ್ ಅವತ್ತು ನಿಮ್ಮ ಜೊತೆ ಮಾತಾಡಿದ್ರು.
ಇವರೇ ಮಾತಾಡಿದ್ರು ಸರ್. ಅದಕ್ಕೆ ತಾವು ಸ್ವಲ್ಪ
ಅದಕ್ಕೆ ಅವ್ರು
ದೇವರು ಕುಟುಂಬಕ್ಕೆ ಒಳ್ಳೇದು ಮಾಡ್ಲಿ ಅಂತ ನಾನು ಪ್ರಾರ್ಥನೆ ಮಾಡ್ತೀನಮ್ಮ. ಮಕ್ಕಳು ಇನ್ನೂ ಚಿಕ್ಕವರಿದ್ದಾರೆ.
ನಿಮ್ಮಿಂದ ಸ್ವಲ್ಪ ಉಪಕಾರ ಆದ್ರೆ ಸಾಕ್ರಿ.
ಹೌದು, ಅದಕ್ಕೆ ಕೇಳಿದ್ದಾರೆ, ಶಾಸಕರು ಸಾಹೇಬ್ರು ಹೇಳಿದ್ದಾರೆ. ನಾನು ಅದನ್ನ ಫಾಲೋ ಮಾಡ್ತೀನಿ. ಓದಮ್ಮ, ಚೆನ್ನಾಗಿ ಓದು, ಚೆನ್ನಾಗಿ ಓದು.
ಎರಡು ತಿಂಗಳಿಗೆ ಒಂದ್ಸರಿ ಸರ್, ನೀವು ಈ ಕಡೆ ಬರ್ರಿ.
ಅವಕಾಶ ಆಗುತ್ತೆ.
ಎರಡು ತಿಂಗಳಿಗೆ ಒಂದ್ಸಲ ಬಿ ಪಿ ಶುಗರ್ ಜಾಸ್ತಿ, ಎರಡು ತಿಂಗಳಿಗೆ ಒಂದ್ಸಲ ಬೆಂಗಳೂರು ರೆಫರ್ ಮಾಡ್ತಾರೆ. ಈ ನಮ್ಗೆ ಭಾಳ ತ್ರಾಸಾಗಿದೆ.
ಸ್ವಲ್ಪ ಮೆಡಿಕಲ್
ಈಗೇನು ಮಾಡೋಕ್ಕಾಗಲ್ಲ.
ಇಲ್ಲ, ಮೆಡಿಕಲ್ ಅದೇನು ಸಾಧ್ಯತೆ ಇಡದೆ ಅವ್ರನ್ನ ನೋಡೋಣ.
ಕಂಪ್ನಿಗೆ ಸ್ವಲ್ಪ
ಕಂಪ್ನಿಗೆ ಹೇಳಿ.
ಒಳ್ಳೇದು ರೈಟ್, ಚಲೋ.
ಅದಕ್ಕೆ ಹೆಚ್ಚಿನ ಪರಿಹಾರಕ್ಕೆ
ಈ ಸಂದರ್ಭದಲ್ಲಿ ಮಾಜಿ ಶಾಸಕರಾದ ಡಿಎಸ್ ಹುಲಿಗೇರಿ, ಪೊಲೀಸ್ ಹೆಚ್ಚುವರಿ ಜಿಲ್ಲಾ ವರಿಷ್ಠಾಧಿಕಾರಿಗಳು, ಹಟ್ಟಿ ಪೊಲೀಸ್ ಠಾಣೆಯ ಪೊಲೀಸ್ ಇನ್ಸ್ಪೆಕ್ಟರ್ ಹೊಸಕೇರಪ್ಪ ಕೆ, ಕಾಂಗ್ರೆಸ್ ಪಕ್ಷದ ಲಿಂಗಸ್ಗೂರು ಮಂಡಲ ಅಧ್ಯಕ್ಷರಾದ ಗೋವಿಂದ ನಾಯಕ್ ಮುದಗಲ್, ಅಧ್ಯಕ್ಷರಾದ ಶಂಕರೇಗೌಡ, ಹೈಮಾಬಾದ್ ಬಾಬಾ, ಲಿಂಗರಾಜ್, ಸಿರಾಜುದ್ದೀನ್, ಅಂಬೇಡ್ಕರ್ ಸಂಘದ ಮುಖಂಡರಾದ ಎಚ್ ಎ ಲಿಂಗಪ್ಪ ಮತ್ತು ಸಮಾಜದ ಮುಖಂಡರು ಉಪಸ್ಥಿತರಿದ್ದರು. ವರದಿ ಶ್ರೀನಿವಾಸ್ ಮನುಷಿ, ಹಟ್ಟಿ ಚಿನ್ನದಗಣಿ.
ಅದ್ರ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ ಸರ್ ಈಗ?
ಅಲ್ಲ, ಈಗಾಗಲೇ ಇದು ನಾವು ತತ್ಕ್ಷಣವೇ ಆ ಕ- ಹಟ್ಟಿ ಕಂಪ್ನಿಯಲ್ಲಿ, it's a big company, ಅದು ಸರ್ಕಾರದ ಕಂಪ್ನಿನೂ ಆಗಿರೋದ್ರಿಂದ ಯಾವ ರೀತಿ ಅದಕ್ಕೆ ಪರಿಹಾರ ಕೊಡಬೇಕು ಅನ್ನೋದನ್ನು ನೀತಿ ನಿಯಮಾವಳಿ ಇದೆ. ತತ್ಕ್ಷಣವೇ ಅದಕ್ಕೆ ಪರಿಹಾರ ಕೊಡಬೇಕು ಅಂತ ಹೇಳಿದ್ದೀವಿ. ಅದನ್ನು ಅದು ಡಿಸ್ಪರ್ಸ್ ಆಗಬೇಕು ನೋಡ್ತಾ ಇದ್ದೀವಿ. ಅಡಿಷ್ನಲಿ ಅದು ಒಂದು ಸಂಸಾರ ಇನ್ನೂ ದೊಡ್ಡದಾಗಬೇಕಾಗಿದೆ. ಇನ್ನೂ ಎರಡು ಮೂರು ಮಕ್ಕಳಿದ್ದಾರೆ, ಯಾರೂ ಇನ್ನೂ ಕೆಲಸಕ್ಕೆ ಬಂದಿಲ್ಲ ಅಂಥೇಳಿ. ಮೊದಲನೇ ಹುಡುಗನಿಗೆ ತಕ್ಷಣ ಕೆಲಸ ಕೊಡುವಾಗ್ತದೆ ಇದರಲ್ಲಿ ಕಂಪ್ನಿನಲ್ಲಿ. ಇನ್ನು ಎರಡು ಮಕ್ಕಳು ಕೂಡ ಓದ್ತಾ ಇದ್ದಾರೆ. ಅವ್ರಿಗೆ ಓದಿಸ್ಲಿಕ್ಕೆ ಕೂಡ ನಮ್ಮ ಕೈಯಲ್ಲಿ ಸರ್ಕಾರದ ವ್ಯವಸ್ಥೆಯಲ್ಲಿ ಏನು ಸಹಾಯ ಮಾಡ್ಬೋದು ಅದು ಮಾಡ್ತಿದ್ದೀವಿ. ಅಡಿಷನಲ್ ಪರಿಹಾರನೂ ಕೂಡ ಕೇಳ್ತಾ ಇದ್ದೀವಿ. ಮಾನವೀಯ ದೃಷ್ಟಿಯಿಂದ ಇದನ್ನು ಕಂಪ್ನಿಯ ಬೋರ್ಡ್ನಲ್ಲಿ ಇಟ್ಕೊಂಡು ಆ, ಒಂದು ತೀರ್ಮಾನವನ್ನು ಕೈಗೊಳ್ಳಬೇಕು ಅಂತೇಳಿ ಈಗಾಗಲೇ ಶಾಸಕರು ಸಂಬಂಧಪಟ್ಟವ್ರಿಗೆ ಹೇಳಿದ್ದಾರೆ. ನಾನು ಕೂಡ ಅವರಿಗೆ ಈಗ ಭೇಟಿಯಾದಾಗ ಅದನ್ನು ಹೇಳ್ತಾ ಇದ್ದೀನಿ. ಮತ್ತು ಫೋನ್ನಲ್ಲಿ ಕೂಡ ಮ್ಯಾ ಮಾತಾಡಿ ನಾನು ಎಮ್ ಡಿ ಅವರಿಗೆ, ಶ್ರೀಯುತ ಸಂಜಯ್ ಶೆಟ್ಟಣ್ಣ ಅವರಿಗೆ ವಿಷಯನ ಹೇಳಿದ್ದೀನಿ. ಬಹುಶಃ ಇದನ್ನು ತೀರ್ಮಾನವನ್ನು ಅಂತ್ಯ ಭಾಳ ಶೀಘ್ರದಲ್ಲೇ ಮಾಡ್ತಾರೆ.
ಅಂದ್ರೆ ಹೆಚ್ಚಿನ ಆ ಮಕ್ಕಳ ಹೆಚ್ಚಿನ ವಿದ್ಯಾಭ್ಯಾಸಕ್ಕಾಗಿ ತಾವು ಸರ್ಕಾರದಿಂದ ಏನಾದರೂ ಅದು ಇದು ಮಾಡ್ತಾರೆ ಸರ್?
ಪ್ರಯತ್ನ ಮಾಡ್ತಾರೆ.
ಸರ್ಕಾರದಿಂದ ಬರುವಂಥ ಸವಲತ್ತುಗಳನ್ನ ಕೊಡುವಂಥ ವ್ಯವಸ್ಥೆ ಇಡೀ ಕುಟುಂಬ ಮಾಡಕ್ಕಂತಿಲ್ಲ.
ಸರ್, ಇಲ್ಲ ಸರ್, ಈಗ ಗಣಿಯಲ್ಲಿ ಸುರಕ್ಷತೆ ಇಲ್ಲ ಅಂತ ಹೇಳ್ತಾ ಇದ್ದಾರೆ ಸರಿಯಾಗಿ, ಅದಕ್ಕೆ ನೀವು ಮುಂದೆ ಕ್ರಮ ತಗೊಂತೀರಿ. ಅಲ್ಲಿ ಕಾರ್ಮಿಕರಿಗೆ ಒಟ್ಟು ಸುರಕ್ಷತೆ ಇಲ್ಲ ಅಂತ ಸರ್, ಸರಿ ಕೆಲಸ ಮಾಡೋದಕ್ಕೆ.
ಇಲ್ಲ, ನಿಮಗೆ ಅದನ್ನೇ ನಾನು ವಿಚಾರಿಸ್ತಾ ಇದ್ದೆ. ಈ ರೀತಿಯ ಆಕ್ಸಿಡೆಂಟ್ಗಳು ಬಹಳ ರೇರ್ ಆಗ್ತದೆ. ನಾಲ್ಕೈದು ವರ್ಷಗಳ ಹಿಂದೆ ಆಗಿತ್ತು ಈ ರೀತಿ. ಆದ್ದರಿಂದ ಈ ಸುರಕ್ಷತೆಯ ಬಗ್ಗೆ ಮತ್ತೊಮ್ಮೆ ಒಂದು ವ್ಯವಸ್ಥಿತವಾದಂಥ ಒಂದು ಮುಂಜಾಗ್ರತಾ ಕ್ರಮಗಳ ಬಗ್ಗೆ ಪರಿಶೀಲನೆ ಮಾಡೋದು. ಬನ್ನಿ, ಲಿಂಕ್ಸ್ ನಂಗೆ ಗೊತ್ತಾಗಬೇಕು.
ಅದೇ ಹೇಳಕತ್ತೀವಿ ಸರ್.
ಅಣ್ಣ, ಸ್ವಲ್ಪ ಹಿಂದಕ್ಕೆ ಬರ್ರಿ. ಹಾಕ ಶಾಲ ಹಾಕ ಇನ್ನು. ಸರ್, ಅಷ್ಟೇ ರೀ, ನಿಂದ್ರಿ. ಅಷ್ಟೇ ರೀ, ಸ್ವಲ್ಪ ಹಿಂದಕ್ಕೆ ಬನ್ನಿ ಅಣ್ಣ. ಹಿಂದಕ್ಕೆ ಯಾರು ಇದ್ರಿ?
ಸ್ವಲ್ಪ ಅಗಲಾಗ್ರಿ.
ಅಣ್ಣ, ಸ್ವಲ್ಪ ಹಿಂದೆ.
ಅಂಬೇಡ್ಕರ್ ಕಾಣ ಮೇಲೆ ಪಿಕ್ಚರ್.
ಅಣ್ಣ, ತಗೊಳ್ಳೋಣ, ಒಂದು ನಿಮಿಷ ಅಣ್ಣ. ಕೈ ನೋಡ್ಕೊ.
ಸರ್, ಮೊನ್ನೆ ಏನು ಕಾರ್ಮಿಕರು
ಹಿಂದೆ ಸರ್ಕೊಂಡು ಇರ್ಲಿ ಅಣ್ಣ, ಸ್ವಲ್ಪ ಹಿಂದಕ್ಕೆ ಹೋಗ್ರಿ.
ನಾನು ಕಂಪ್ನಿ ಜಾಬ್ ಮಾಡ್ತೀನಿ ಸರ್. ತೀರ್ಕೊಂಡುಗಳೇ ನಂದು ಬೆಳಗ್ಗೆ ಶಿಫ್ಟಲ್ಲಿ ನಮ್ಮ ಅಣ್ಣ ತೀರ್ಕೊಂಡ ನಂತರ ಅದನ್ನು ಮೃತದೇಹ ನೋಡಿಬಿಟ್ಟಿಲ್ಲ ನಾನು. ಈ ಬಾಡಿಯಲ್ಲಿ ಸತತ ದೇಹ ನೋಡ್ಕೊಂಡೆ ಭಾವೋದ್ವೇಗದಿಂದ ನಾನು ಕಂಪ್ನಿ ಇದು ಮಾತಾಡಿಲ್ಲ ಸರ್. ಯಾಕಂದರೆ ಲೀಡ್ ಈ ಥರ ಇದು ಮಾಡ್ತಾರೆ ನೆಕ್ಸ್ಟ್ ನಾನು ನಾನು ದುಃಖದಲ್ಲಿ ನಾನು ವ್ಯವಸ್ಥೆ ಸರಿ ಇಲ್ಲ ಅಂತ ನಾನು ಮಾತಾಡಿಲ್ಲ. ಅದು ಒಂದು ಉದ್ದೇಶದಿಂದ ನನಗೆ ಇವತ್ತು ಪೆಂಡಿಂಗ್ ಅಂತ ಇಟ್ಟಿದ್ದಾರೆ ಸರ್. ಇವತ್ತು ಅಮಾನತು
ಸರ್, ಅದು ಇಮಿಡಿಯೇಟ್ ಅಮಾನತನ್ನ ಹಿಂಪಡೆ ಅಂತ ಮಾತಾಡ್ಬೇಕು. ಯಾಕಂದ್ರೆ ಇನ್ನೊಂದು ವಿಶೇಷವಾಗಿ ಇನ್ನೂ ಅನ್ವೇಷಣ ಒಬ್ಬ ಈ ವ್ಯಕ್ತಿ ಮೇಲೆ ಚಾರ್ಜ್ ಶೀಟ್ ಕೊಟ್ಟರು ಸರ್. ವಿಶೇಷವಾಗಿ ದಲಿತರಂದ್ರೆ ಇವು ಯಾರು ನಮ್ಮ ಸಂಬಂಧಪಟ್ಟ ಇವ್ರ ಮೇಲೆ ಮಾತ್ರ ಕೊಟ್ಟಿದ್ದಾರೆ ಸರ್, ಬೇರೆ ಯಾರಿಗೂ ಕೊಟ್ಟಿಲ್ಲ ಸರ್.
ಕಾರ್ಮಿಕರನ್ನ ಎಲ್ಲರೂ
ಅದು ಒಳ್ಳೆ ಒಳ್ಳೆ ಸರ್. Actually Anvesh ಅನ್ನೋ ವ್ಯಕ್ತಿ ನಮ್ಮ
ಮಾಡಿದ ದಲಿತರಿಗೆ ಮಾಡ್ಯಾರ.
ನಾವೇ ಮತ್ತೆ ಪಂಪಣ್ಣನವರು ನಾವೇ.
ಎರಡು ಜನ ನಮ್ಮ ಸಮುದಾಯದ ಒಬ್ಬ ಕಾರ್ಮಿಕನ ಕಳ್ ಕಳ್ಕೊಂಡಂತ ನೋವು ಐತೆ ಸರ್. ಆ ನೋವಿನ ಜೊತೆಗೆ ನಮ್ಮ ಒಬ್ಬ ದಲಿತ ಕಾರ್ಮಿಕರನ್ನ ಗುರಿಯಾಗಿಟ್ಕೊಂಡು ಕೇಸಿ ಅವ್ರ ಮೇಲೆ ಚಾರ್ಜ್ ಶೀಟ್ ಕೊಟ್ಟು ಸಸ್ಪೆಂಡ್ ಮಾಡಿದ್ದಾರೆ.
ಇದು ಸತ್ಯದ ಮಾತು ಸರ್. ಈಗ ಹೊರ ಗುತ್ತಿಗೆ ಕೊಡ್ತಾರಲ್ಲ ಸರ್, ಹೊರ ಗುತ್ತಿಗೆ ಅಂತ ಮಾತಾಡಿದ್ರೆ ತಪ್ಪಂತಂದ್ರೆ ಎಲ್ಲರಿಗೂ ಚಾರ್ಜ್ ಶೀಟ್ ಕೊಟ್ರಂದ್ರೆ ಏನ್ ಸರ್ ಇದು?
ಅದೇ ಮಾತಾಡಿ ಕುಟುಂಬ
ಅವ್ರು ಕುಂತ್ಕೊಂಡು ಇಲ್ಲೆಲ್ಲ
ಸಂಬಂಧಿಕರು
ಅದಲ್ಲ, ನಿಮ್ಮ ಪದಾಧಿಕಾರಿಗಳ ಕಡೆ ಕೂತ್ಕೊಂಡು ಮಾತಾಡಿ ನಿಮ್ಗೆ ಅನ್ಯಾಯ ಕೊಡೋದಿಲ್ಲ, ಅನ್ಯಾಯ
ಆದೇಶನ ಹಿಂಪಡಿಬೇಕು.
Rtv Kannada ಚಿನ್ನದ ನಾಡಿನ ಕನ್ನಡಿಗರ ಧ್ವನಿ. ನಮ್ಮ ಚಾನೆಲ್ ವೀಕ್ಷಿಸಿದ ನಂತರ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ರಾಯಚೂರು ಜಿಲ್ಲೆಯ ಪ್ರತಿನಿಧಿ ಶ್ರೀನಿವಾಸ್ ಮಧುಶ್ರೀ, ಹಟ್ಟಿ ಚಿನ್ನದ ಗಣಿ. ಧನ್ಯವಾದಗಳು.